ಎಷ್ಟರ ಮಟ್ಟಿಗೆ ನಿನ್ನನ್ನು ನಂಬಿ ಬಂದವ್ರನ್ನ ಕಾಪಾಡ್ತೀಯಾ ಅಂತ ನಾನು ನೋಡಬೇಕಿತ್ತು. ನಿನ್ನ ನಿನ್ನೊಳಗಡೆ ಎಷ್ಟು ಕರುಣೆ ಇದೆ, ಕಾರ್ಪಣ್ಯ ಇದೆ ನಿನ್ನೊಳಗಡೆ ಅಂತ ನಾನು ಚೆಕ್ ಮಾಡಬೇಕಿತ್ತು. ಅದಕ್ಕೆ ನಾವಿಬ್ಬರು ಈ ಥರ ಬಂದಿದ್ದೀವಿ. ನಿನ್ನ ಧರ್ಮ ನಿಷ್ ನಿಷ್ಠೆಯನ್ನು ಪರೀಕ್ಷಿಸಕ್ಕೆ ಬಂದ್ವಿ. ನೀನು ದಯೆಯ ಮೇ ಸಾರಿ ದಯೆಯ ಮೇರು ಪರ್ವತ, ಕಾರ್ಪಣ್ಯ ನಿನ್ನಲ್ಲಿ ತುಂಬ ತುಂಬಿದೆ ಅಂತ ಹೇಳಿ ಅವನ ಪ ಅವನು ಏನಕ್ಕೆ ಯಜ್ಞ ಮಾಡ್ತಿದ್ದ ಅದನ್ನು ಫುಲ್ಫಿಲ್ ಮಾಡಿ ಅವರು ಆಶೀರ್ವಾದ ಮಾಡಿ ಹೋಗ್ತಾರೆ. ಹೀಗೆ ಆದರೆ ನಾವು ಪರೀಕ್ಷೆಗೆ ಹೆದರಿ ಓಡೋಗ್ತೀವಿ, ಅಥವಾ ಎಸ್ಕೇಪ್ ಆಗ್ತೀವಿ, ಅಥವಾ ಇನ್ನೊಬ್ಬರನ್ನ ದೂರ್ಕೊಂಡು ಪರೀಕ್ಷೆಯಲ್ಲಿ ಪಾಸೇ ಆಗಲ್ಲ ಅಲ್ವಾ? ಪರೀಕ್ಷೆನೇ ಸರಿ ಇಲ್ಲ ಅಂತ ದೇವ್ರನ್ನ ಬೈತೀವಿ. ಆದರೆ ಇಲ್ಲಿ ನಮಗೂ ಏನಾದರೂ ಕೆಟ್ಟ ಪರಿಸ್ಥಿತಿಗಳು ಬಂದಿದೆ ಅಂದರೆ ಆ ಸಮಯದಲ್ಲೂ ಸಹ ಅಂಥ ನಮಸ್ತೆ. ಆತ್ಮಗುಣ ಈ ಎಂಟು ಇದ್ದರೆ ನೆಮ್ಮದಿ ಬರ್ದಿರೋದು ಜಗದೀಶ ಶರ್ಮಾ ಸಂಪ ಸರ್ ಅವರು. ಬನ್ನಿ, ಇವತ್ತು ನಾವು ಯಾವ ಚಾಪ್ಟರ್ ಬಗ್ಗೆ ತಿಳ್ಕೊಳಕ್ಕೆ ಹೋಗ್ತಾ ಇದ್ದೀವಿ, ಇದರಲ್ಲಿ ಯಾವ ಗುಣ ಇದೆ ಅಂತ ನೋಡೋಣ. ಉಶೀನರ ಎನ್ನುವ ರಾಜ ಇದ್ದಾರೆ, ಇದ್ರು. ಅವರೊಬ್ಬರು ಯಜ್ಞ ಮಾಡ್ತಾಯಿದ್ರು. ಅವರು ಕುತ್ಕೊಂಡು ಯಜ್ಞ ಮಾಡ್ತಾಯಿದ್ರು. ಒಂದು ಪಾರಿವಾಳ ಅವರ ತೊಡೆ ಮೇಲೆ ಬಂದು ಕೂತ್ಕೊಂತು. ಬಹಳ ಎದುರುಕೊಂಡಿತ್ತು ಆ ಪಾರಿವಾಳ. ಬಂದು ಅವ್ರ ತೊಡೆ ಮೇಲೆ ಕೂತ್ಕೊಂಡು ನನ್ನನ್ನು ಕಾಪಾಡು ಅಂತ ಏನು ದೀನ ದೀನವಾಗಿ ಬೇಡೋಕೆ ಶುರು ಮಾಡ್ತು. ಗಿಡುಗ ಅದನ್ನು ಅಟ್ಟಿಸ್ಕೊಂಡು ಬಂದಿತ್ತು. ಅದು ಅಟ್ಟಿಸ್ ಅಟ್ಟಿಸ್ಕೊಂಡು ಬಂದು ದೂರದಲ್ಲಿ ನಿಂತ್ಕೊಂಡಿತ್ತು. ನೀನು ಆ ಪಾರಿವಾಳನ ಬಿಟ್ಬಿಡು, ನೀನು ರಾಜನ್, ಜಗತ್ತಿನ ರಾಜರೆಲ್ಲ ನೀನು ಧರ್ಮಾತ್ಮ ಅಂತಾರೆ, ಅಂತಹ ನೀನು ಧರ್ಮಕ್ಕೆ ವಿರುದ್ಧವಾದ ಕಾರ್ಯ ಮಾಡಬಹುದೇ? ನನಗೆ ಹಸಿವಾಗ್ತಾ ಇದೆ, ಈ ಹಸಿವು ಸಂಕಟವೇ ಆಗಿದೆ, ಪಾರಿವಾಳ ನನ್ನ ಆಹಾರ, ನೀನೀಗ ಅದಕ್ಕೆ ರಕ್ಷಣೆ ನೀಡಿರುವೆ, ದಯವಿಟ್ಟು ನೀನು ಅದನ್ನು ಕೊಟ್ಬಿಡು, ನೀನೇನಾದರೂ ಅದನ್ನು ರಕ್ಷಣೆ ಮಾಡಿದ್ರೆ ನೀನು ಧರ್ಮಕ್ಕೆ ವಿರುದ್ಧವಾಗಿ ನೆಟ್ಕೊಂಡಂತೆ, ಇದು ಧರ್ಮವಲ್ಲ ಅಂತ ಗರುಡ ಏನು ಸಾರಿ ಗಿಡುಗ ಹೇಳ್ತು ಹೇಳಿದ್ರು ರಾಜಂಗೆ. ಓಕೆ, ಆವಾಗ ರಾಜ ಹೇಳ್ತಾರೆ, ಇದು ಹೆದರಿದೆ, ಇದು ಭಯ ಪಡ್ತಾ ಇದೆ, ನನ್ನಲ್ಲಿ ರಕ್ಷಣೆ ಕೇಳ್ಕೊಂಡು ಬಂದಿದೆ, ಪ್ರಾಣ ಭಯದಿಂದ ಬಂದು ಅಭಯ ಕೇಳಿದಾಗ ಅಭಯ ಕೊಡದೆ ಇರುವುದಾದರೂ ಹೇಗೆ? ಅದು ಅಧರ್ಮವಾಗುತ್ತದೆ, ನೀನೇ ಯೋಚಿಸು.
ಹೆದರಿ ನಡುಗುತ್ತಿದೆ ನೋಡು, ಪ್ರಾಣಭಿಕ್ಷೆ ಬೇಡುತ್ತಿರುವ ಇದನ್ನು ಬಿಟ್ಟು ಬಿಡುವುದು ನೀಚ ಕಾರ್ಯ ಅಲ್ವಾ ಅಂತ ರಾಜ ಗಿಡುಗಂಗೆ ಹೇಳ್ತಾರೆ. ಆಗ ಗಿಡುಗ ಹೇಳುತ್ತೆ, ಎಲ್ಲ ಜೀವಿಗಳ ಹುಟ್ಟಿಗೂ ಆಹಾರವೇ ಕಾರಣ, ಅದರಿಂದಲೇ ಅವು ಬೆಳೆಯುವುದು, ಅದರಿಂದಲೇ ಅವು ಜೀವಂತ. ಬಿಡಲಾದ ಬಿಡಲಾರದ್ದನ್ನು ಬಿಟ್ಟು ಎಷ್ಟು ದಿನ ಇರಲಾಯಿತು ಇರಲಾದೀತು? ಆಹಾರ ಬಿಟ್ಟು ಹೆಚ್ಚು ದಿನ ಇರಲಾಗದು. ಅಭಯದಾನದ ಅಭಯದಾನದ ಕಾರಣದಿಂದ ನಿನ್ನದನ್ನು ಅನು ನೀನದನ್ನು ಕೊಡುವುದಿಲ್ಲ ಅಂತ ಅಂದರೆ, ಇತ್ತ ಹಸಿವು ನನ್ನ ಪ್ರಾಣ ತೆಗೀತಾ ಇದೆ, ನಾನು ಸತ್ತರೆ ನನ್ನ ಹೆಂಡತಿ ಮಕ್ಕಳು ಸಾಯುತ್ತಾರೆ. ಒಂದು ಪ್ರಾಣವನ್ನು ಉಳಿಸಲು ಉಳಿಸಲು ಹಲವು ಪ್ರಾಣ ತೆಗೆಯುತ್ತಿದ್ದೀಯಾ ನೀನು, ಇದು ಧರ್ಮ ಅಲ್ಲ ಅಂತ ಹೇಳ್ತಾ. ಆಯಿತಾ, ಸಾಯಿಸುವುದು ಅಧರ್ಮವಲ್ಲ ಅಲ್ಲ ತ ಸ ಅಲ್ವಾ ಅಂತ ಕೇಳುತ್ತೆ. ಅವಾಗ ಅವ್ರು ಹೇಳ್ತಾರೆ, ಸಾಯಿಸೋದು ಅಧರ್ಮ ಅಲ್ವಾ ಆಗಿದ್ರೆ ಒಂದು ಧರ್ಮ ಇನ್ನೊಂದಕ್ಕೆ ವಿರುದ್ಧವಾದರೆ ಅದು ಧರ್ಮ ಅನ್ಸೋದಿಲ್ಲ. ಎರಡೂ ಧರ್ಮಗಳು ಎದುರಿಸಿದಾಗ ಯಾವುದು ಮುಖ್ಯ ಯಾವುದು ಅತಿ ಮುಖ್ಯ ಅಂತ ನೋಡಬೇಕು ಅಂತ ಹೇಳ್ತಾರೆ. ಆಗ ಆಗ ಮತ್ತೆ ರಾಜ ಗಿಡುಗಂಗೆ ಹೇಳ್ತಾರೆ, ಒಳ್ಳೆಯ ಮಾತನಾಡುತ್ತಿದ್ಯಾ ನೀನು, ನೀನು ಧರ್ಮಜ್ಞ ಅನ್ಸತ್ತೆ, ನೀನು ಪಕ್ಷಿಗಳ ರಾಜ, ನೀನು ಜ್ಞಾನಿ, ನಿನ್ ನಿನ್ನ ಮಾತೆಲ್ಲ ಧರ್ಮಮಯ, ಬಹಳ ಸುಂದರವಾದ ನಿರೂಪಣೆ. ನಿನಗೆ ಗೊತ್ತಿಲ್ಲದನ್ನು ನಿನಗೆ ಗೊತ್ತಿಲ್ಲದ್ದು ಇಲ್ಲ ಅಂತ ಅನ್ಕೊತೀನಿ. ಶರಣಾಗ ಏನು ಶರಣಾಗಿ ಬಂದು ನನ್ನನ್ನು ಕಾಪಾಡು ಅಂತ ಕೇಳ್ತಾ ಇರೋ ಅಂತ ಈ ಪಕ್ಷಿಯನ್ನು ಬಿಡೋದು ಧರ್ಮ ಅಂತ ನೀನು ಹೇಗೆ ಹೇಳ್ತೀಯಾ? I mean ಧರ್ಮ ಅಧರ್ಮ ಅಂತ ನೀನು ಹೇಗೆ ಹೇಳ್ತೀಯಾ? ನೀನು ಇದರ ಹಿಂದೆ ಬಂದಿದ್ದೀಯ, ಆಹಾರಕ್ಕೆ ಆಹಾರಕ್ಕೆ ತಾನೇ ನೀನು ಬಂದಿರೋದು, ಹಾಗಿದ್ರೆ ನಿನಗೆ ಬೇರೆ ಮಾರ್ಗನೂ ಇದೆ. ನಾನು ನಿನಗೆ ಹಂದಿನೋ ಜಿಂಕೆನೋ ಕಾಡು ಕೋಣನೋ ಅಥವಾ ನಿನ್ನಿಷ್ಟದ ಬೇರೆ ಯಾವುದಾದ್ರೂ ಸರಿ ನಾನು ವ್ಯವಸ್ಥೆ ಮಾಡಿಕೊಡ್ತೀನಿ, ಇದನ್ನು ಬಿಟ್ಟುಬಿಡು ಅಂತ ಅಂದ. ಓಕೆ, ಅದು ಪ್ರಾಣಿಗಳೇ, ಬಟ್ ಕಾಪಾಡಿ ಅಂತ ಬಂದಿದೆಯಲ್ಲ, ನಮ್ಮ ಕೈಯಲ್ಲಿ ಸಿಕ್ಕಿದೆಯಲ್ಲ, ಕಾಪಾಡಿ ಅಂತ ಕೇಳ್ತಾ ಇದೆಯಲ್ಲ, ಹೇಗೆ ಕಳಿಸೋದು? ಬೇರೆ ಎಷ್ಟೊಂದು ಪ್ರಾಣಿಗಳಿದೆ, ಬೇಕಾದ್ರೆ ಅದನ್ನು ಮಾಡೋಗು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನನ್ನ ಧರ್ಮ ಇದು, ನಾನು ಇದನ್ನು ಬಿಡೋಕ್ಕಾಗಲ್ಲ ಅಂತ. ಆಗ ಮತ್ತೆ ಗಿಡುಗ ಹೇಳುತ್ತೆ, ನನಗೆ ಹಂದಿನೂ ಬೇಡ, ಜಿಂಕೆನೂ ಬೇಡ, ಕಾಡಿನ ಯಾವ ಪ್ರಾಣಿನೂ ಬೇಡ, ನನ್ನದಲ್ಲದ ಆಹಾರ ನನಗೆ ಯಾಕೆ ಬೇಕು? ವಿಧಿ ನನಗೇನು ಆಹಾರನ ತಿನ್ನಕ್ಕೆ ಕೊಟ್ಟಿದೆ ಅದನ್ನೇ ನಾನು ತಿಂತೀನಿ. ಗಿಡುಗ ಪಾರಿವಾಳವನ್ನು ತಿನ್ನತ್ತೆ. ಹಾಗಾಗಿ ಮುಂಚೆಯಿಂದನೂ ಇದು ನಡ್ಕೊಂಬಂದಿರುವಂಥದ್ದು, ಇದು ಪದ್ಧತಿ, ಹಾಗಾಗಿ ಇದ್ರಲ್ಲಿ ತಪ್ಪೇನೂ ಇಲ್ಲ, ನನಗೆ ನೀನು ಸುಮ್ಮನೆ ಏನು ಎಕ್ಸ್ಟ್ರಾ ಮಾತಾಡಬೇಡ, ನೀನು ಪಾರಿವಾಳನ ಬಿಡು ಅಂತ ಹೇಳಿ ಹೇಳ್ತಾರೆ. ಆಗ ಮತ್ತೆ ಇವನು ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಇದನ್ನು ನಿನಗೆ ಕೊಡ್ತೀನಿ ಅಥವಾ ನಿನ್ನಿಷ್ಟದ ಏನನ್ನಾದರೂ ಕೊಡುತ್ತೇನೆ, ದಯವಿಟ್ಟು ನೀನು ಈ ಪಕ್ಷಿಯನ್ನು ಮಾತ್ರ ನಾನು ಕೊಡಲ್ಲ, ಅಂದರೆ ನಿನಗೆ ನಿನಗೋಸ್ಕರ ನಾನು ನನ್ನ ರಾಜ್ಯವನ್ನೇ ಕೊಡ್ತೀನಿ, ನಿನಗಿಷ್ಟವಾಗಿರೋ ಏನನ್ನಾದರೂ ಕೊಡ್ತೀನಿ, ಆದರೆ ಈ ಪಕ್ಷಿ ಮಾತ್ರ ನಾನು ಕೊಡೋದಿಲ್ಲ, ನಾನು ಇದನ್ನು ಬಿಟ್ಟು ಕೊಡಲ್ಲ ಅಂತ ರಾಜ ಹೇಳ್ತಾನೆ. ಈ ಪಾರಿವಾಳದ ಮೇಲೆ ನಿನಗಿಷ್ಟು ಪ್ರೀತಿ ಇದ್ದರೆ ಒಂದು ಕೆಲಸ ಮಾಡು, ನಿನ್ನ ದೇಹದ ಮಾಂಸನೇ ಕೊಡು ಅಂತ ಕೇಳುತ್ತೆ ಗಿಡುಗ.
ಆವಾಗ ಅವನೊಂಚೂರು ಯೋಚನೆ ಮಾಡದೆ ಸರಿ ಆಯಿತು ಕೊಡ್ತೀನಿ ಅಂತ ಹೇಳ್ತಾರೆ. ಆದರೆ ನನಗೆ ಪಾರಿವಾಳದ ತೂಕದಷ್ಟೇ ಮಾಂಸ ಸಾಕು, ಅದಕ್ಕಿಂತ ಹೆಚ್ಚೇನು ಬೇಡ ಅಂತ ಕೇಳುತ್ತೆ. ಅಂದರೆ ಅದ್ರ ಅದ್ರ ವೆಯ್ಟ್ ಎಷ್ಟಿದೆ ಅಷ್ಟು, ಸೊ ತಕ್ಕಡಿಗೆ ಹಾಕ್ಬಿಟ್ಟು ನೀನು ನನಗೆ ಕೊಡು ಅಂತ ಹೇಳುತ್ತೆ. ಆಗ ಇವನು ಒಂದು ಸ್ವಲ್ಪನೂ ಯೋಚನೆ ಮಾಡದೆ ಆಯಿತು ಅಂತ ಹೇಳಿ ಒಂದು ತಕ್ಕಡಿ ತಂದುಬಿಟ್ಟು ಅದರಲ್ಲಿ ಪಾರಿವಾಳನ ಕೂರಿಸ್ಬಿಟ್ಟು ಇನ್ನೊಂದು ದೇಹದಲ್ಲಿ ಮಾಂಸನ ಕಟ್ ಮಾ ಇನ್ನೊಂದು ತಕ್ಕಡಿ ಇದರಲ್ಲಿ ಮಾಂಸ ಕಟ್ ಮಾಡಿ ಹಾಕ್ತಾನೆ. ಅದು ತೂಗಲ್ಲ. ಓಕೆ, ಇನ್ನೊಂದು ಸ್ವಲ್ಪ ಹಾಕ್ತಾನೆ, ತೂಗಲ್ಲ. ಇನ್ನೊಂದು ಸ್ವಲ್ಪ ಹಾಕ್ತಾನೆ, ಅದು ಸಮ ಬರಲ್ಲ. ಹಾಗೆ ಮಾಂಸಗಳನ್ನು ಹಾಕ್ತಾನೆ, ಅದು ತೂಕ ಆಗೋದೇ ಇಲ್ಲ. ಕೊನೆಗೆ ರಾಜನೇ ಹೋಗಿ ಅಲ್ಲಿ ಕುತ್ಕೊಂಡ್ಬಿಡ್ತಾನೆ. ಆಗ ಆ ಕಡೆ ನೋಡ್ತಾನೆ, ಪಾರಿವಾಳನೂ ಇಲ್ಲ, ಗಿಡುಗನೂ ಇಲ್ಲ. ಏನಪ್ಪ ಅಂದರೆ ಗಿಡುಗಾನೇ ಇಂದ್ರ, ಪಾರಿವಾಳನೇ ಅಗ್ನಿಯಾಗಿ ಬಂದಿರ್ತಾರೆ. ಯಾಕೆ ಬಂದಿರ್ತಾರೆ ಅಂದರೆ, ನೀನು ಎಷ್ಟರ ಮಟ್ಟಿಗೆ ನಿನ್ನನ್ನು ನಂಬಿ ಬಂದವ್ರನ್ನ ಕಾಪಾಡ್ತೀಯಾ ಅಂತ ನಾನು ನೋಡಬೇಕಿತ್ತು, ನಿನ್ನ ನಿನ್ನೊಳಗಡೆ ಎಷ್ಟು ಕರುಣೆ ಇದೆ, ಕಾರ್ಪಣ್ಯ ಇದೆ ನಿನ್ನೊಳಗಡೆ ಅಂತ ನಾನು ಚೆಕ್ ಮಾಡಬೇಕಿತ್ತು. ಅದಕ್ಕೆ ನಾವಿಬ್ಬರು ಈ ಥರ ಬಂದಿದ್ದೀವಿ, ನಿನ್ನ ಧರ್ಮ ನಿಷ್ ನಿಷ್ಠೆಯನ್ನು ಪರೀಕ್ಷಿಸಕ್ಕೆ ಬಂದ್ವಿ. ನೀನು ದಯೆಯ ಮೇ ಸಾರಿ ದಯೆಯ ಮೇರು ಪರ್ವತ, ಕಾರ್ಪಣ್ಯ ನಿನ್ನಲ್ಲಿ ತುಂಬ ತುಂಬಿದೆ ಅಂತ ಹೇಳಿ ಅವನ ಪ ಅವನು ಏನಕ್ಕೆ ಯಜ್ಞ ಮಾಡ್ತಿದ್ದ ಅದನ್ನು ಫುಲ್ಫಿಲ್ ಮಾಡಿ ಅವರು ಆಶೀರ್ವಾದ ಮಾಡಿ ಹೋಗ್ತಾರೆ. ಹೀಗೆ ನಮ್ಮ ಜೀವನದಲ್ಲೂ ನಮಗೆ ತುಂಬ ಕಷ್ಟಗಳು ಬರ್ತಾ ಇದೆ ಅಂದರೆ ನಾವೆಲ್ಲ ಕೇಳಿದ್ದೀವಿ, ಅದೆಲ್ಲ ನಮ್ಮ ಜೀವನದ ಪರೀಕ್ಷೆ ಅಂತ. ಆದರೆ ನಾವು ಪರೀಕ್ಷೆಗೆ ಹೆದರಿ ಓಡೋಗ್ತೀವಿ, ಅಥವಾ ಎಸ್ಕೇಪ್ ಆಗ್ತೀವಿ, ಅಥವಾ ಇನ್ನೊಬ್ರನ್ನ ದೂರ್ಕೊಂಡು ಪರೀಕ್ಷೆಯಲ್ಲಿ ಪಾಸೇ ಆಗಲ್ಲ ಅಲ್ವಾ? ಪರೀಕ್ಷೆನೇ ಸರಿ ಇಲ್ಲ ಅಂತ ದೇವ್ರನ್ನ ಬೈತೀವಿ. ಆದರೆ ಇಲ್ಲಿ ನಮಗೂ ಏನಾದರೂ ಕೆಟ್ಟ ಪರಿಸ್ಥಿತಿಗಳು ಬಂದಿದೆ ಅಂದರೆ ಆ ಸಮಯದಲ್ಲೂ ಸಹ, ಅಂಥ ಪರಿಸ್ಥಿತಿಯಲ್ಲೂ ಸಹ ನಾವು ನಮ್ಮ ಧರ್ಮವನ್ನು ಬಿಟ್ಟಿಲ್ವಾ, ನಮ್ಮಲ್ಲಿ ದಯೆ ಇದೆಯಾ, ನಮ್ಮ ವ್ಯಕ್ತಿತ್ವವನ್ನು ಬಿಟ್ಟಿಲ್ವಾ ಅಂತ ಚೆಕ್ ಮಾಡಬೇಕು. ಜನ ಏನಾದರೂ ಮಾತಾಡಲಿ, ಬಟ್ ನಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡ್ಕೋಬಾರ್ದು. ಆದರೆ ನಾವು ಅಂಥ ಪರಿಸ್ಥಿತಿಯಲ್ಲೂ ಭಗವಂತ ಕೊಡ್ತಾ ಇರೋ ಪರೀಕ್ಷೆಗಳನ್ನು ನಾವು ಸಂತೋಷವಾಗಿ ಫೇಸ್ ಮಾಡೋಕ್ಕೆ ರೆಡಿ ಇದ್ದೀವಾ ಅಂತ ಚೆಕ್ ಮಾಡಬೇಕು. ಸೊ ಯಾವುದೇ ಆಗಿರಲಿ ನಮ್ಮ ಲೈಫಲ್ಲಿ ನಮಗೆ ಪ್ರಾಬ್ಲಮ್ ಬರ್ತಿದೆ ಅಂದರೆ ಡೆಫಿನೆಟ್ಲಿ ಅದು ನಮ್ಮ ಟೆಸ್ಟ್ ಮಾಡೋಕ್ಕೆ ಬರ್ತಾ ಇದೆ. ಅದನ್ನು ನಾವು ಪ್ರೀತಿಯಿಂದ ಸ್ವೀಕರಿಸಿ ಆ ಮೊದಲು ಯಾವ ಭಾವನೆಯಿಂದ ಆ ಪ್ರಾಬ್ಲಮ್ ಕ್ರಿಯೇಟ್ ಆಯಿತು ಅಂತ ಚೆಕ್ ಮಾಡ್ಕೊಳ್ಳಿ. ಎರಡನೇದು, ಈಗ ನಾನು ಹೇಗೆ ಅದನ್ನು ಸಾರ್ಟ್ ಔಟ್ ಮಾಡ್ಕೋಬೇಕು ಅಂತ ಐಡಿಯಾ ಮಾಡಿ, ಅದನ್ನು ಬೇರೆ ಯಾರೋ ಕಾರಣ ಅಂತ ದೂರೋದ್ರ ಬದಲು ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಅದನ್ನು ನೀವೇ ಸಾರ್ಟ್ ಔಟ್ ಮಾಡಿ. ಆಗ ಭಗವಂತ ನಿಮ್ಮಲ್ಲಿರೋ ಸಾಮರ್ಥ್ಯವನ್ನು ನೋಡಿ ನಿಮಗೇನು ಕೊಡಬೇಕೋ ಅದನ್ನು ಹೆಚ್ಚು ಕೊಡ್ತಾನೆ. ಸೊ ನಮಗೆ ಯಾರೋ ಮೋಸ ಮಾಡಿಬಿಟ್ಟಿದ್ದಾರೆ ಅಂತ, ಅಥವಾ ಯಾರೋ ನಮ್ಗೆ ಅನ್ಯಾಯ ಮಾಡಿದ್ದಾರೆ ಅಂತನೋ, ಅಥವಾ ಏನೋ ಇದೆ ಏನೋ ಆಗಿದೆ ಅಂತ ನಾವು ಅದೇ ಪ್ರತೀಕಾರನ ತೀರಿಸ್ಕೊಳ್ಳೋದ್ರ ಬದಲು ಇದು ನಮ್ಮ ಜೀವನದಲ್ಲಿ ನಡಿಬೇಕಾಗಿರೋದು ಅಂತ ಅಕ್ಸೆಪ್ಟ್ ಮಾಡಿಕೊಂಡು ನಾವು ನಮ್ಮ ಲೈಫ್ನ ಹ್ಯಾಪಿಲಿ ಬಂದಂಥ ಎಲ್ಲ ನೋವುಗಳನ್ನು ಅಥವಾ ಸಂಕಷ್ಟಗಳನ್ನು ಹ್ಯಾಪಿಲಿ ಸ್ವೀಕರಿಸಿ ಆ ಪರೀಕ್ಷೆಗಳನ್ನು ಎದುರಿಸಿದಾಗ ನಮ್ಮಲ್ಲಿರೋ ಸಾಮರ್ಥ್ಯ ಭಗವಂತನಿಗೆ ಅರ್ಥ ಆದಾಗ ಅವನು ನಮ್ಮ ನಾವೇನೆಲ್ಲ ಕಳ್ಕೊಂಡಿರ್ತೀವಿ, ಏನೆಲ್ಲ ನಾವು ಅನುಭವಿಸಿರ್ತೀವಿ ಅದಕ್ಕಿಂತ ಹೆಚ್ಚು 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 ಸುಖವನ್ನು ಖಂಡಿತ ಕೊಡ್ತಾನೆ. ಆದರೆ ಆ ಒಂದು ಸುಖವನ್ನು ಪಡ್ಕೊಳ್ಳೋಕೆ ನಾವು ಅಲೈನ್ ಆಗಬೇಕಾಗಿದೆ, ನಮ್ಮಲ್ಲಿ ಈ ಎಂಟು ಗುಣಗಳು ಇರಬೇಕಾಗಿದೆ. ಅದನ್ನೇ ಆತ್ಮಗುಣ, ಈ ಎಂಟು ಇದ್ದರೆ ನೆಮ್ಮದಿಯಲ್ಲಿ ಈ ಪುಸ್ತಕದಲ್ಲಿ ನಾವು ಓದ್ತಾ ಇರೋದು. ಯೋಚನೆ ಮಾಡಿ, ನಿಮ್ಮಲ್ಲಿ ಕಷ್ಟ ಬಂದಾಗಲೂ ನೀವು ಯಾವ ಥರ ಇರ್ತೀರಾ, ನಿಮ್ಮನ್ನು ನಂಬಿ ಬಂದವ್ರಿಗೆ ನೀವು ಹೇಗೆ ಅವ್ರನ್ನ ಕಾಪಾಡ್ತೀರಾ ಅಂತ. Thank you.